ಬ್ರಹ್ಮ ಸೃಷ್ಟಿಗೆಲ್ಲ ಈ ನಾಡಿಗೆ ನಾನೇ ಅರಸನಾಗಿ ಮೆರಿಬೇಕೆಂದರೆ ವಿರಸತನ ನಡೆಯುವುದು ಸಹಜವೇ ಸರಿ. ಮೋಹನಾಂಗಿಯರ ಸರಸ ಸಲ್ಲಾಪದಲ್ಲಿ ಮೇಲುಗೈಯನ್ನೇ ಸಾಧಿಸಿದ ಈ ಮುನಿರತ್ನನ ಸಂಗಾತಿಯೇ ಬೇಕಾಯಿತೆ ಆ ಬೆಟ್ಟಪ್ಪನಿಗೆ. ನಿನ್ನ ಸಾಕಷ್ಟು ಕಷ್ಟಕ್ಕೆ ನಾ ಕೈ ಜೋಡಿಸಿ ಈ ನಾಡಿಗೆ ಅರಸನಾಗಿ ಮಾಡಿದೆ. ಆದರೆ ನೀನು ನನಗೆ ಮಾಡಿದ್ದೇನು ಗೊತ್ತೇ? ಬರೇ ಮಾತಿನ ಮಂಟಪ. ಆ ನಿನ್ನ ದೊಡ್ಡ ಶ್ರೀಕಂಠದಿಂದ 8 ಫ್ಯಾಕ್ಟರಿಯಲ್ಲಿ 2ಕ್ಕೆ ನೀ ಬಂಟನೆಂದು ಹೇಳಿ ನನ್ನ ನಂಟನ್ನೇ ದೂರ ಮಾಡಿಬಿಟ್ಟೆ. ಇನ್ನು ನಾ ಸುಮ್ಮನೆ ಇರಲಾರೆ. ಬೆಟ್ಟ, ನನ್ನ ಗೆಳೆಯ ಇನ್ಸ್ಪೆಕ್ಟರ್ ಆ ಸುಧಾಕರ್ನ ಹೇಳಿಕೆಯಂತೆ ಈ ನಿನ್ನ ಆಶಾ ಗೋಪುರವನ್ನು ಒತ್ತು ಕೆಡವಿ ಆ ನಿನ್ನ ಸಂಪತ್ತಿಗೆ ಸವಾಲು ಹಾಕಿ ಅದಕ್ಕೆಲ್ಲ ನಾನೇ ಒಡೆಯನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಚಾಲೆಂಜಿಂಗ್ ಸ್ಟಾರ್ ಮುನಿರತ್ನನೇ ಅಲ್ಲ.
ಹಾರಾಡಬೇಡ ಮುನಿರತ್ನ, ಹಾರಾಡಬೇಡ. ಆ ಬೆಟ್ಟಪ್ಪನ ಸರ್ವಾಸ್ತಿಗೂ ನಾವೇ ಒಡೆಯನೆಂದು ನಗಬೇಡ.
ಅವೆಲ್ಲವೂ ನಾನು ಹೇಳಿದ್ದು ನಿಜವೆಂದು ನೀವು ನಂಬಿದ ಮೂರ್ಖರು ನೀವು.
ಬಾಯಿ ಮುಚ್ಚು ರಾಸ್ಕಲ್. ನಿಮ್ಮಿಂದ 1 ಕೋಟಿ ರೂಪಾಯಿ ತಿಂದು ನಿಮ್ಮಂತ ಲೂಟಕಾರರನ್ನು ಹಾಗೆ ಬಿಡಲಿಕ್ಕೆ ನಾನು ಹಾಕಿದ್ದು ಖರಾಬ್ ಕಾಕಿ ಅಲ್ಲ ಮಗನೇ, ಖತರ್ನಾಕ್ ಕಾಕಿ. ಎಲ್ಲ ಹರಾಮ್ ಕೊರ್ರಿ. ಅಂದು ನೀವು ಮಾಡಿದ್ದು ಪ್ರತಿಯೊಂದು ಹೇಸಿ ಕೆಲಸಕ್ಕೆ ಕಾದು ನೋಡಿದೆ. ಏಕೆ ಗೊತ್ತಾ? ನನ್ನ ತಂದೆ ಸಾವನ್ನು ಕೈ ಹೇಗೆ ತಗೊಂಡ್ರಿ ಗೊತ್ತಾ? ನನ್ನ ತಂದೆಯನ್ನು ಹೇಗೆ ಕೊಂದ್ರಿ ಗೊತ್ತಾ? ಅದನ್ನೆಲ್ಲವನ್ನು ಇಂದು ನೆನಪು ಮಾಡಿಕೊಂಡು ನಿಮ್ಮ ವಧೆ ಮಾಡಲಿಕ್ಕೆ ನಾನೇ ತಯಾರಾಗಿ ಬಂದಿದ್ದೇನೆ. ಸ್ಮರಿಸು ಆ ನಿಮ್ಮ ಕುಲದೈವರನ್ನು. ಮುನಿರತ್ನ, ತೆಗೆದುಕೋ ಪಿಸ್ತೂಲ್. ಹಂತ ಹಂತವಾಗಿ ಬಡವರ ಹೆಣ್ಣು ಮಕ್ಕಳನ್ನು ಸಿಲ್ಲ ತಿಂದು ಬಡವರ ಆಸ್ತಿಯನ್ನು ನುಂಗಿದ ಈ ಮುನಿರತ್ನನನ್ನು
<laughs>
ಕಪಾಲಿ, ಈ ಮುನಿರತ್ನನನ್ನು ನಿನ್ನ ತಂಗಿಯ ಮೇಲೆ ಶೀಲ ಕೆಡಿಸಿದ್ದಕ್ಕೆ ಅವನನ್ನು ಗುಂಡನ್ನು ಹಾಕು.
ಏ ಗುಂಡ್ ಹಾಕ್ರು.
ನಾನು ಮಾಡೋದು ಈಗ ಏನು ಗೊತ್ತಾ? ಸೇಡಿಗೆ ಸೇಡು, ಪ್ರತಿಕಾರದ ಸೇಡು. ಅಷ್ಟೇ ಅಲ್ಲ, ಈ ಕಲಿಪುರುಷ ಮಾಡಬೇಕಾದ ಕರ್ತವ್ಯ. ಅದಕ್ಕೆ ನಾನು ಶ್ರೀಕೃಷ್ಣನ ಜಾನ್ಮೆಯಂತೆ ನಿಮ್ಮ ಜಾಲ ಬಯಲು ಮಾಡಿ ಒಂದೇ ಪಿಸ್ತೂಲ್, ಒಂದೇ ಪಿಸ್ತೂಲಿನ ಒಂದೊಂದು ಪಿಸ್ತೂಲನ್ನು ಕೊಟ್ಟು ನಿಮ್ಮನ್ನು ವಧೆ ಮಾಡಲಿಕ್ಕೆ ಹಚ್ಚಿರ್ತೇನೆ. ಪಾಪಿಗಳ, ಸಾಯಲು ಸಿದ್ಧರಾಗಿ.